ಮಾತ್ರ ಹೋಗ್ತೀನಿ. ಮತ್ತೆ ಯಾರು ಕರೆದ್ರು ಒಲ್ಲೆ ಅನ್ನೋದಿಲ್ಲ. ಯಾಕೆ ಒಲ್ಲೆ ಅನ್ನೋದಿಲ್ಲ ಅಂದ್ರೆ, ನಮಗೆ ನೀವೇನ್ 1000 ರೂಪಾಯಿ ಕೊಡೋರಲ್ಲ, ನಾ ತೊಂಬವಲ್ಲ. ಅಚಾನಕ್ಕಿಂತ ಮಠಾಧೀಶರು ಅಪ್ಪವ್ರು ಕರೆದ್ರೆ ಅಂದ್ರೆ ಅವ್ರು ನಮಗೆ ದಕ್ಷಿಣ ಕೊಟ್ರೆ ತಿರುಗಿ ಅದೇ ದಕ್ಷಿಣ ಕೊಟ್ಟು ನಮಸ್ಕಾರ ಮಾಡಿ ಬರುವಂತ ನಾನ್ ವ್ಯಕ್ತಿ. ಇದು ನಿಮಗೆ ಸ್ಪಷ್ಟೀಕರಣ ಕೊಡ್ತೀನಿ. ನಾನು ಭಾಷಣ ಮಾಡಬೇಕು, ಇಲ್ಲಿ ಬಂದು ಮಾತಾಡಬೇಕು ಅಂತ ನನ್ನ ಅಪೇಕ್ಷೆ ಇಲ್ಲ. ನನ್ನಿಂದ ಈ ಮಕ್ಕಳಿಗೆ ಒಳ್ಳೇದಾಗಬೇಕು, ನನ್ನಿಂದ ಈ ಊರಿನ ಜನತೆಗೆ ಏನಾದ್ರೂ ಕಿಂಚಿತ್ತಾದ್ರೂ ಒಂದಿಷ್ಟು ಸ್ಫೂರ್ತಿ ಸಿಗುತ್ತದೇನೋ. ನಾನೆಷ್ಟು ವರ್ಷ ಬದುಕ್ತೀನೋ ಗೊತ್ತಿಲ್ಲ, ನೀವೆಷ್ಟು ವರ್ಷ ಬದುಕ್ತೀರೋ ಗೊತ್ತಿಲ್ಲ. ಈ ಬದುಕಿನ ನಡುವೆ ಒಂದು ಒಳ್ಳೆ ಬೆಳಕನ್ನು ಕೊಡೋಣ, ನಾಲ್ಕು ಮಂದಿಗೆ ಹಿತವಾಗಿ ಬದುಕಬೇಕು. ನಮ್ಮ ಆಯುಷ್ಯ ಅಲ್ಪ ಆಯುಷ್ಯ. ಮೊನ್ನೆ ನಾಲ್ಕು ಜನ ಸುಮ್ಮನೆ ಬಿಸಿಲಾಗ ನಡೆದಾರಂತ, ಬಿಸಿಲೇ ಬಡಿತತ್ತ, ಹಾರ್ಟ್ ಅಟ್ಯಾಕ್ ಆಗಿ ಸತ್ತು ಹೋದ್ರಂತ. ನಡಿ ನಡಿತಾನೆ, ಸಾವು ಯಾವಾಗ ಬರ್ತದೋ ಗೊತ್ತಿಲ್ಲ. ಈಗ ಸಿಕ್ಕದಲ್ಲ ಈ ಒಂದು ದಿನ, ಇದು ಸುವರ್ಣ ಅಕ್ಷರ ನಮಗೆ, ಈ ಸುವರ್ಣ ಗಳಿಗೆ ಇದನ್ನ ನಾನು ಪಡಿಬೇಕು. ಈ ಅವಧಿಯಲ್ಲಿ ಇವತ್ತಿನ ದಿನದಲ್ಲಿ ನಾನು ಏನು ಪುಣ್ಯದ ಕೆಲಸ ಮಾಡೀನಿ, ಎಷ್ಟು ಮಂದಿಗೆ ಬೈದೀನಿ, ಎಷ್ಟು ಮನಿ ಮಂದಿ ಹಾಳು ಮಾಡೀನಿ, ಮನಿಗಳು ಹಾಳು ಮಾಡೀನಿ, ನನ್ನ ನಾನೇ ಆತ್ಮಾವಲೋಕನ ಮಾಡ್ಕೊಳ್ಬೇಕಾಗ್ಯದ ಪರಿಸ್ಥಿತಿ. ಯಾರಿಗ ಅನ್ನಂಗಿಲ್ಲ, ಇವ ಹಿಂಗನ ನೋಡಂತ ಅನಬಾರ್ದು, ಇವ ಹಿಂಗನ ಅಂತ ಅನಬಾರ್ದು, ಇನ್ನೊಬ್ಬರಿಗೆ ಟೀಕೆ ಮಾಡಬಾರ್ದು. ಅದಕ್ಕೆ ಬಸವಣ್ಣವರು ಒಂದು ಮಾತನ್ನು ಹೇಳ್ತಾರೆ, ಬಹಳ ಚೆನ್ನಾಗಿ ಹೇಳ್ತಾರೆ. ಲೋಕದ ಡೊಂಕು ನೀವೇಕೆ ತಿದ್ದುವಿರಿ, ಲೋಕದ ಡೊಂಕು ನೀವೇಕೆ ತಿದ್ದುವಿರಿ?